ಇವತ್ತು ರಾಷ್ಟ್ರೀಯ ಡೆಂಗ್ಯೂ ದಿನ ಆ, ಅಂಗವಾಗಿ ಇವತ್ತು ಏನು ನಮ್ಮ ಆರೋಗ್ಯ ಇಲಾಖೆಯಿಂದ ನಮ್ಮ Chikkaballapur ನಗರದ ದರ್ಗಾ ಮೊಹಲ್ಲ ಆ, ಭಾಗದಲ್ಲಿ ಇವಾಗ ಜನಗಳಿಗೆ ಒಂದು ಅರಿವು ಮೂಡಿಸೋಂಥ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ವಿ. ಏನು ಕಳೆದ ಬಾರಿ ಏನು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿರೋದ್ರಿಂದ ಇದನ್ನು ಅದನ್ನು ನಿಯಂತ್ರಣ ಮಾಡ್ಬೇಕಂತ ಹೇಳ್ಬಿಟ್ಟು ಜನಗಳಿಗೆ ಯಾವ್ಯಾವ ರೀತಿಯಲ್ಲಿ ಆ, ಏನು ಒಂದು ಆ, ಕ್ರಮಗಳು ತೆಗೆದುಕೊಬೇಕಂತೇಳಿ ನಮ್ಮ ಆರೋಗ್ಯ ಇಲಾಖೆ ಏನು ಒಂದು ಅವರ ಮಾಹಿತಿಯನ್ನು ಜನಗಳಿಗೆ ತಲುಪಿಸೋದಕ್ಕೆ ಇವತ್ತು ಬಂದಿದ್ದೀವಿ. ಸಾಕಷ್ಟು ಏನು ಅದು ಸಂಪುಗಳಲ್ಲಿ ಮತ್ತು ಟ್ಯಾಂಕ್ಗಳಲ್ಲಿ ಏನು ನೀರು ಇಟ್ಕೊಂಡಿರ್ತಾರೆ, ಅದರಲ್ಲಿ ಹೆಚ್ಚು ದಿನಗಳು ಸ್ಟೋರ್ ಸ್ಟಾಕ್ ಇಟ್ಕೊಂಡಾಗ ಹುಳುಗಳು ಉತ್ಪಾದನೆ ಆಗುತ್ತೆ. ಅದನ್ನು ವಾರಕ್ಕೊಮ್ಮೆ ಒಂದು ಆ, ಸ್ವಚ್ಛತೆ ಮಾಡೋ ಅಂತ ಅದು ಅವ್ರಿಗೆ ಒಂದು ಅರಿವು ಮೂಡಿಸ್ತಾ ಅಂತ ಒಂದು ಸಂದೇಶವನ್ನು ಕೊಡೋಕ್ಕೆ ಬಂದಿದ್ದೀವಿ. ಮತ್ತು ಟೈರ್ಗಳಾಗ್ಬೋದು, ಒಂದು ತೆಂಗಿನ ಚಿಪ್ಪಾಗ್ಬೋದು, ಇದರಲ್ಲಿ ನೀರು ಶೇಖರಣೆ ಆಗಿರ್ತದೆ.
ಚರಂಡಿ
ಅದು ಪ್ರತಿಯೊಬ್ಬರೂ ಕೂಡ ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವು ನಮ್ಮ ನಮ್ಮ ಮನೆಗಳ ಹತ್ರ ಸುತ್ತಮುತ್ತ ನಾವು ಆ, ನೀಟಾಗಿ ಇಟ್ಕೊಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ Chikkaballapur ದಲ್ಲಿ ಆ, ಹೆಚ್ಚಿನ ರೀತಿಯಲ್ಲಿ ಆ, ಏನು ಡೆಂಗು ಪ್ರಕರಣವನ್ನು ನಿಯಂತ್ರಣ ಮಾಡಬೇಕಂತ ಹಲವಾರು ಕ್ರಮಗಳು ತೆಗೆದುಕೊತಾ ಇದ್ದೀವಿ. ಇವತ್ತು ನಾವು ನಮ್ಮ ನಗರಸಭೆ ಸಿಬ್ಬಂದಿಗಳು, ಎಲ್ಲ ಅಧಿಕಾರಿಗಳು, ಆರೋಗ್ಯ ಇಲಾಖೆಯಿಂದ ಇವತ್ತು ಕಾರ್ಯಕ್ರಮವನ್ನು ಭಾಗವಹಿಸಿ ನಾವು ಈ ಇವತ್ತು ಆ, ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆ, ಮಾಡ್ಕೊಂಡು ಬಂದಿದ್ದೀವಿ.
ಚರಂಡಿ. ಸರ್, ತಾವು ನಗರಸಭೆಯಿಂದ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಅಂತ?
ಇಲ್ಲ, ನಾವು ಪ್ರತಿನಿತ್ಯ ಏನು ನಮ್ಮ ಪೌರ ಕಾರ್ಮಿಕರು ಡೈಲಿ ಕ್ಲೀನಿಂಗು ಏನೇನು ಇರ್ತೈತೆ, ವಾರ್ಡ್ ವಾರು ನಾವು ಪ್ರತಿನಿತ್ಯ ಎಲ್ಲೆಲ್ಲಿ ಕಂಪ್ಲೇಂಟ್ಸ್ ಬರ್ತಾ ಇರ್ತೈತೆ ಅಲ್ಲೆಲ್ಲ ನಾವು ಮಾಡ್ತಾನೆ ಇದ್ದೀವಿ.
ಚರಂಡಿ.
ಆದಷ್ಟು ನಾವು ಏನು ಒಂದು ಆರೋಗ್ಯ ಇಲಾಖೆ ನಗರಸಭೆ ಅನ್ನೋದೇ ಅಲ್ಲ, ಪ್ರತಿ ಸಾರ್ವಜನಿಕರು ಅಷ್ಟೇ ಅವರವರು ಹಂತದಲ್ಲಿ ಅವರು ಕೂಡ ಆ, ಒಂದು ನೀಟ್ ಇಟ್ಕೊಳ್ಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ.